Jai Anjaneya, welcome to Mahabala Studio. ನಿನ್ನ ಜೊತೆ ನನ್ನ ಕತೆ ಕನ್ನಡ ಸೀರಿಯಲ್ದು ಇವತ್ತಿನ ರಿವ್ಯೂ ಏನಪ್ಪ ಅಂದರೆ, ಮಳೆ ಸ್ಟಾರ್ಟ್ ಆಗಿದ್ದು ನೋಡಿ ಭೂಮಿನ ಅಶ್ವಿನಿ ಅಂತ ಅಂದ್ಕೊಂಡು ಜೀಪ್ ಹತ್ರ ಕರ್ಕೊಂಡು ಹೋಗ್ತಾನೆ ಶ್ರವಣ್. ಭೂಮಿನ ನೋಡಿ ಶಾಕ್ ಆಗ್ತಾನೆ. ಅಶ್ವಿನಿ ಉರ್ಕೊಂತಾಳೆ. ಶ್ರವಣ್ ಆ್ಯಂಡ್ ಅಶ್ವಿನಿ ಮನೆಗೆ ಹೋಗ್ತಾರೆ. ಭೂಮಿಗೂ ಸಾಂಬ್ರಾಣಿ ರೆಡಿ ಮಾಡು, ಇಲ್ಲಾಂದರೆ ಕೋಲ್ಡ್ ಆಗುತ್ತೆ ಅಂತ ಶ್ರವಣ್ ಸಂಗೀತಗೆ ಹೇಳ್ತಾನೆ. ಇದೇ ಥರ ಯಾವಾಗಲೂ ಇರಲಿ ಅಂತ ಸಂಗೀತ ಅನ್ಕೊತಿರ್ತಾನೆ. ಪೊಲೀಸ್ ಆದವರು ಇವಾಗ ಲಾಯರ್ ಆಗಿರೋ ಶ್ರವಣ್ಗೆ ಅಶ್ವಿನಿ ಫ್ರಾಡ್ ಅಂತ ಯಾಕೆ ಗೊತ್ತಾಗ್ತಿಲ್ಲ ಅಂತ ಅಜಿತ್ ಥಿಂಕ್ ಮಾಡ್ತಿರ್ತಾನೆ. ಫ್ಯೂಚರಲ್ಲಿ ರಿಯಲೈಸ್ ಆದಮೇಲೆ ಅಜಿತ್ ಹೇಳಿದೆ ಕರೆಕ್ಟ್ ಅಂತ ಗೊತ್ತಾಗುತ್ತೆ ಅಂತ ಅನ್ಕೊತಿರ್ತಾನೆ ಅಜಿತ್. ಭೂಮಿ ಕೇಸಿಂದ ಹಿಂದೆ ಹೋಗಬೇಕು ಅಂತ ಅನಿಸ್ತಿದೆ, ಏನು ಮಾಡಬೇಕು ಅಂತ ಗೊತ್ತಾಗ್ತಿಲ್ಲ ಅಂತ ಶಾರದಾ ಫೋಟೋ ಮುಂದೆ ಶ್ರವಣ್ ಹೇಳ್ತಿರ್ತಾನೆ. ಅಷ್ಟರಲ್ಲಿ ಮನಸ್ವಿನಿ ಹಳೆ ಫೋಟೋ ಬೀಳುತ್ತೆ. ಏನು ಹಿಂಟ್ ಕೊಡ್ತಿದ್ಯಾ ಅಂತ ಶ್ರವಣ್ ಕೇಳ್ತಿರ್ತಾನೆ. ಇದನ್ನೆಲ್ಲ ಅಶ್ವಿನಿ ಕದ್ದು ಕೇಳಿಸ್ಕೊತಿರ್ತಾಳೆ. ಶ್ರವಣ್ ಭೂಮಿ ಒಂದೇ ಮನೇಲಿದ್ದರೆ ನಿಜ ರಿವೀಲ್ ಆಗುತ್ತೆ, ಏನಾದರೂ ಮಾಡಬೇಕು ಅಂತ ಅಶ್ವಿನಿ ಪ್ಲ್ಯಾನ್ ಮಾಡ್ತಿರ್ತಾಳೆ. ಅಪ್ಕಮಿಂಗ್ ಸೀನ್ ವೆರಿ ಇಂಟ್ರೆಸ್ಟಿಂಗ್ ಇದೆ. ಫಾರ್ ಮೋರ್ ಅಪ್ಡೇಟ್ಸ್ Mahabala Studioನ ಸಬ್ಸ್ಕ್ರೈಬ್ ಮಾಡಿ. ಜೈ ಆಂಜನೇಯ.